ನೇರವಾಗಿ ಕಡಿಮೆ ಬೆಲೆಗೆ ಹೋಲ್ಸೇಲ್ ರೇಟ್ನಲ್ಲಿ ಚಾಪ್ ಕಟರ್ ಕೊಡ್ತೀನಿ ನಾನು. ನಮ್ಮ ಅಂಗಡಿನಲ್ಲಿ ಒಂದಲ್ಲ ಎರಡಲ್ಲ ಹದಿನೈದು ಮಾಡೆಲ್ಲು ಚಾಪ್ ಕಟರ್ ಸಿಗುತ್ತೆ. ಯಾರ್ಯಾರು ಹೊಸದಾಗಿ ಅಂಗಡಿ ಮಾಡ್ತಾ ಇದ್ದೀರಾ, ನಿಮಗೆ ಹೋಲ್ಸೇಲ್ ದರದಲ್ಲಿ ಚಾಪ್ ಕಟರ್ನ ಪ್ರೊವೈಡ್ ಮಾಡ್ತೀನಿ. ಯಾವುದೇ ಚಾಪ್ ಕಟರ್ ತಗೊಂಡ್ರು ನಿಮಗೆ ಸೈಲೇಜ್ ಬ್ಯಾಗ್ ಫ್ರೀಯಾಗಿ ಕೊಡ್ತೀನಿ ನಾನು. ನಮಸ್ತೆ ರೈತ ಬಾಂಧವರೇ, ನಾನು ಪ್ರದೀಪ್ ಅಂತ ನಂದಿ ಅಗ್ರಿ ಸ್ಟೋರಿಂದ, ಅರಸೀಕೆರೆ ಹಾಸನ ಜಿಲ್ಲೆಯಿಂದ. ಚಾಪ್ ಕಟ್ರ್ ಏನಕ್ಕೆ ಬೇಕಂದ್ರೆ ಎಲ್ಲ ಹಸು ಮತ್ತು ಮೇಕೆಗಳಿಗೆ ಮೇವನ್ನ ಕಟ್ ಮಾಡಿ ಹಾಕ್ಲಿಕ್ಕೆ ಚಾಪ್ ಕಟ್ರ್ ಅತಿ ಮುಖ್ಯವಾಗಿ ಬೇಕು. ನಮ್ಮಲ್ಲಿ ಏನು ವಿಶೇಷ ಅಂದರೆ ಅತಿ ಕಡಿಮೆ ಬೆಲೆಗೆ ಎಲ್ಲ ಮಾದರಿಯ ಚಾಪ್ ಕಟ್ರ್ಗಳನ್ನ ಕೊಡ್ತಾ ಇದ್ದೀವಿ. ಚಿಕ್ಕದ್ರಿಂದ ಹಿಡಿದು ಮೂರು ಎಚ್ ಪಿ ಚಾಕ್ ಚಾಪ್ ಕಟ್ರಿಂದ ಹಿಡಿದು ನಿಮಗೆ ಟ್ರ್ಯಾಕ್ಟರ್ ಆಪರೇಟೆಡು ಮೂರು ಲಕ್ಷದ ಚಾಪ್ ಕಟ್ರ್ವರೆಗೂ ನಮ್ಮ ಹತ್ರ ಸಿಗುತ್ತೆ. ಪ್ಲಸ್ ಎಲ್ಲ ಅಂಗಡಿಗಳಿಗೆ ಮತ್ತು ಗ್ರಾಹಕರಿಗೆ, ರೈತರಿಗೆ ನೇರವಾಗಿ ಕಡಿಮೆ ಬೆಲೆಗೆ ಹೋಲ್ಸೇಲ್ ರೇಟ್ನಲ್ಲಿ ಚಾಪ್ ಕಟ್ರ್ ಕೊಡ್ತೀನಿ ನಾನು.
ಯಾವ ಮಾಡಲು ಚಾಪ್ ಕಟರ್ ಸಿಗುತ್ತೆ?
ನೋಡಿ, ನಮ್ಮ ಹತ್ರ ಇದು ಮೂರು ಎಚ್ ಪಿ ಅತಿ ಸಣ್ಣ ರೈತರಿಗೆ, ಒಂದರಿಂದ ಮೂರು ಹಸು ನಾಲ್ಕು ಹಸು ಇಟ್ಕೊಂಡು ಐದರಿಂದ ಹತ್ತು ಕುರಿ ಹದಿನೈದು ಕುರಿ ಇಟ್ಕೊಂಡಿರೋರಿಗೆ ಇದು ಮೂರು ಎಚ್ ಪಿ ಚಾಪ್ ಕಟರ್ ಸಿಗುತ್ತೆ. ಇದು ನಿಮಗೆ ಅತಿ ಸಣ್ಣ ರೈತರಿಗೆ. ಇದು ಮಧ್ಯಮ ರೈತರಿಗೆ, ಇದು ನಿಮಗೆ ಇವೆರಡು ಮಧ್ಯಮ ರೈತರಿಗೆ ಮಾಡಲ್ಲು. ಇದು ನಿಮಗೆ ಒಂದರಿಂದ ಹತ್ತು ಹಸು ಮೇಂಟೈನ್ ಮಾಡ್ಬೋದು. ಇದು ಸ್ವಲ್ಪ ದೊಡ್ಡ ರೈತರಿಗೆ, ಇದು ನಿಮಗೆ ಒಂದು ಗಂಟೆಗೆ ಒಂದೂವರೆ ಟನ್ವರೆಗೂ ಇದು ಹೊಡೆಯುತ್ತೆ, ಸಾಮರ್ಥ್ಯ ಇದೆ ಇದಕ್ಕೆ. ಇದು ದೊಡ್ಡ ರೈತರಿಗೆ ಬಳಕೆ ಆಗುತ್ತೆ, ಒಂದರಿಂದ ಹದಿನೈದು ಹಸು ಇರೋವರೆಗೂ ಬಳಕೆ ಆಗುತ್ತೆ. ಗೋಕುಲ್ ಮಾಡಲ್ ಅಂತ ಇದು ತುಂಬ ಹಳೆ ಮಾಡಲ್ಲು, ಮತ್ತು ಇದು ಚಾಪ್ ಕಟ್ರ್ ಸ್ಟಾರ್ಟ್ ಆದಾಗಿಂದ ಇದು ಇದೇ ತುಂಬ ಜನ ಬಳಕೆಯಲ್ಲಿರೋದು. ಇದು ನಿಮಗೆ ಒಂದರಿಂದ ಹತ್ತು ಹಸುವರೆಗೂ ಇದನ್ನು ಬಳಕೆ ಮಾಡ್ಬೋದು. ಇದರಲ್ಲಿ ಒಂದೇ ಒಂದೇ ರೀತಿಯಾಗಿ ಸೈಲೇಜ್ಗೆ ಇದು ಉಪಯೋಗ ಆಗುತ್ತೆ. ಇದು ಅದರಲ್ಲೇ ವೀಲ್ ಮಾಡಿದ್ದೀವಿ. ಇದು ನಿಮಗೆ ಸೇಫ್ಟಿಗೆ ಎಕ್ಸ್ಟ್ರಾ ಒಂದು ಕವರಿಂಗ್ ಕೊಟ್ಟಿದ್ದೀವಿ. ಇದು ನಿಮಗೆ ಮೂರು ಎಚ್ ಪಿ ಮೋಟ್ರ್ ಜೊತೆ ಬರುತ್ತೆ. ಇದು ನಿಮಗೆ ಒಂದರಿಂದ ಹತ್ತು ಹಸು ತನಕ ಮೇಂಟೈನ್ ಮಾಡ್ಬೋದು. ಇದರಲ್ಲಿ ಕೂಡ ಇದ್ರ ಜೊತೆ ಮೂರು ಎಚ್ ಪಿ ಮೋಟ್ರ್ ಇರುತ್ತೆ. ಇದು ಒಂದರಿಂದ ಹದಿನೈದು ಹಸುವರೆಗೂ ನಡೆಯುತ್ತೆ. ಅಂದರೆ ಇದು ನಿಮಗೆ ಫೈನ್ ಚಾಪ್ ಆಗುತ್ತೆ. ಅಂದರೆ ನಿಮಗೆ ಸೈಲೇಜ್ ಮಾಡ್ಕೊಳ್ಳಿಕ್ಕೆ ಮತ್ತು ದಪ್ಪ ತೆನೆ ಎಲ್ಲ ಇದ್ದರೆ ಇದರಲ್ಲಿ ತುಂಬ ಸಹಕಾರಿಯಾಗುತ್ತೆ. ಇದುವರೆಗೂ ತೋರಿಸಿರೋ ಮಾಡೆಲ್ಗಳೆಲ್ಲ ಇದೆಯಲ್ಲ, ಅದೆಲ್ಲ ನಿಮಗೆ ತೆನೆಗಳು ಸ್ವಲ್ಪ ದಪ್ಪ ಇದ್ದರೆ ಸ್ವಲ್ಪ ಕಡಿಮೆ ಕಷ್ಟ ಆಗುತ್ತೆ. ಇದು ನಿಮಗೆ ಹೆಂಗೆ ಅಂದರೆ ಕಂಪ್ಲೀಟಾಗಿ ಚಾಪ್ ಆಗುತ್ತೆ, ಫೈನ್ ಚಾಪ್ ಆಗುತ್ತೆ. ಇದು ಅಂದರೆ ಸೈಲೇಜ್ ಮಾಡಲಿಕ್ಕೆ ಇದು ಬೆಸ್ಟ್ ಇದೆ. ಇದು ಮೂರು ಬ್ಲೇಡ್ ಇರೋ ಹೆವಿ ಬ್ಲೋಯರ್ ಅಂತ. ಇದಕ್ಕೆ ಮುಂಚೆ ತೋರಿಸಿದ ಮಾಡಲು ಟೂ ಬ್ಲೇಡ್ ಇತ್ತು, ಇದು ಮೂರು ಬ್ಲೇಡ್ ಇದೆ. ಇದ್ರದ್ದು ವಿಶೇಷತೆ ಏನಂದರೆ ಇದು ನಿಮಗೆ ಇನ್ನೂ ಜಾಸ್ತಿ ಲೋಡ್ ಆದ್ರೂ ಇದು ಇನ್ನೂ ಫೈನ್ ಚಾಪ್ ಮಾಡುತ್ತೆ. ಇದು ಮೂರು ಬ್ಲೇಡ್ ಇರುತ್ತೆ, ಪ್ಲಸ್ ಇದು ಬ್ಲೋಯರ್ ಮಾಡೆಲ್. ಇದು ಇನ್ನೊಂದು ವಿಶೇಷ ಮಾಡೆಲ್ಲು. ಇದು ಏನಂದರೆ ಹಾರಿಜಾಂಟಲ್ ಮಾಡೆಲ್ಲು, ಇದು ಪಂಜಾಬ್ ಮಾಡೆಲ್ಲು. ಇದರಲ್ಲಿ ನಿಮಗೆ ಗೇರ್ ಗೇರ್ ಮುಖಾಂತರ ಇದು ಡ್ರೈವ್ ಆಗುತ್ತೆ. ಇದರಲ್ಲಿ ನಿಮಗೆ ಎರಡು ಬ್ಲೇಡ್ಗಳಿರ್ತವೆ. ಇದು ಮೂರು H P motor, thousand four hundred R P M mode ಇರೋಂಥ ಮೋಟ್ರು. ಇದರಲ್ಲಿ ನಿಮಗೆ ತೆನೆಗಳು ಎಲ್ಲ ಸರಾಗವಾಗಿ ಕಟ್ಟಾಗುತ್ತೆ ಮತ್ತು ಫೈನ್ ಚಾಪ್ ಆಗುತ್ತೆ. ಇದು ನಿಮಗೆ ಇಪ್ಪತ್ತು ವರ್ಷದ ತನಕ ಇದ್ದರೂ ಇದನ್ನು ಮೇಂಟೈನ್ ಮಾಡ್ಬೋದು. ಇಷ್ಟೆಲ್ಲ ಮಾದರಿಯ ಚಾಪ್ ಕಟ್ಟರ್ಗಳ ಜೊತೆಗೆ ನಮ್ಮ ಹತ್ರ ಟ್ರ್ಯಾಕ್ಟರ್ ಆಪ್ರೇಟೆಡ್ ಇದೆ. ಟ್ರ್ಯಾಕ್ಟರ್ ಆಪ್ರೇಟೆಡು ಮಿನಿಯಿಂದ ಹಿಡಿದು ಮಿಡಲಿಂದ ಹಿಡಿದು ದೊಡ್ಡ ಹೈ ಬೂಮ್ ಚಾಪ್ ಕಟ್ರವರೆಗೂ ಇದೆ, ವಿತ್ ಗೇರ್ ಸಿಸ್ಟಮ್ವರೆಗೂ ನಮ್ಮ ಹತ್ರ ಸಿಗುತ್ತೆ. ಯಾವುದೇ ಚಾಪ್ ಕಟ್ರ್ ತೊಗೊಂಡ್ರು ಒನ್ ಟನ್ನಿಂದು ನಿಮಗೆ ಸೈಲೇಜ್ ಬ್ಯಾಗು ಫ್ರೀಯಾಗಿ ಕೊಡ್ತೀನಿ ನಾನು. ನಮ್ಮ ಹತ್ರ ಈ ಸೈಲೇಜ್ ಬ್ಯಾಗ್ಗಳು ಹೋಲ್ಸೇಲಾಗಿ ಎಲ್ಲ ಅಂಗಡಿಯವ್ರಿಗೆ, ಗ್ರಾಹಕರಿಗೆ, ರೈತರಿಗೆ ಎಲ್ಲರಿಗೂ ಸಿಗುತ್ತೆ ಹೋಲ್ಸೇಲ್ ದರದಲ್ಲಿ. ಇದು ನಾವು ಆಲ್ ಓವರ್ ಇಂಡಿಯಾ ಸಪ್ಲೈ ಮಾಡ್ತೀವಿ.
ವಾರಂಟಿ ಸರ್ವಿಸ್ ಇಲ್ಲ ಯಾವ ಥರ?
ಸರ್, ನಿಮಗೆ ಆರು ತಿಂಗಳಿಂದ ಒಂದು ವರ್ಷದ ತನಕ ವಾರಂಟಿ ನಾವು ಪ್ರೊವೈಡ್ ಮಾಡ್ತೀವಿ.
ಸರ್, ಪ್ರೈಸ್ ಎಲ್ಲ ಎಷ್ಟಾಗುತ್ತೆ?
ಸರ್, ನೀವು ಡೈರೆಕ್ಟಾಗಿ ನಮಗೆ ಕಾಲ್ ಮಾಡಿ, ಇಲ್ಲ ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. ನಿಮಗೆ ಕರ್ನಾಟಕದಲ್ಲಿ ಯಾರು ಕೊಡದೇ ಇರೋ ಪ್ರೈಸ್ ನಾನು ಕೊಡ್ತೀನಿ ನಿಮಗೆ ಎಲ್ಲ ಮಾಡೆಲ್ಗೂ. ಈಗ ನಾನು ನಿಮಗೆ ಬೈಕೊಟ್ರು ಪರವಾಗಿಲ್ಲ, ಈಗ ನಾನು ನಿಮಗೆ ರಿವೀಲ್ ಮಾಡಿದ್ರೆ ನೀವು ಯಾವತ್ತೋ ವೀಡಿಯೋ ನೋಡಿ ಫೋನ್ ಮಾಡ್ತೀರಾ ಒಂದು ವರ್ಷ ಆದಮೇಲೆ, ಒಂದೂವರೆ ವರ್ಷ ಆದಮೇಲೆ. ನಾನು ಆವಾಗ ನಿಮಗೆ ಅದೇ ಪ್ರೈಸಿಗೆ ಕೊಡಲಿಕ್ಕೆ ಆಗಲ್ಲ, ಯಾಕೆಂದರೆ ಪ್ರೈಸ್ ಮಾರ್ಕೆಟಲ್ಲಿ ಜಾಸ್ತಿ ಆಗ್ತಾ ಇರುತ್ತೆ. ನೀವು ನೇರವಾಗಿ ನನಗೆ ಕಾಲ್ ಮಾಡಿ, ಇಲ್ಲ ಮೆಸೇಜ್ ಮಾಡಿ ವಾಟ್ಸಪ್ಪಲ್ಲಿ. ನಮ್ಮದು ಮೂರು ನಂಬರ್ ಪ್ರೊವೈಡ್ ಮಾಡಿರ್ತೀವಿ ಡಿಸ್ಕ್ರಿಪ್ಷನಲ್ಲಿ, ಅದಕ್ಕೆ ಕಾಲ್ ಮಾಡಿ. ನಾನು ನಿಮಗೆ ಯಾರಿಗೂ ಕೊಡದೇ ಇರೋಂಥ ಪ್ರೈಸ್ ನಾನು ನಿಮಗೆ ಕೊಡ್ತೇನೆ. ಈಗ ಆಲ್ರೆಡಿ ನಮ್ಮಲ್ಲಿ ಆಯ್ದ ಡೀಲರ್ಗಳಿದ್ದಾರೆ ಕೆಲವು ಊರುಗಳಲ್ಲಿ, ದಾವಣಗೆರೆ ಆಗಲಿ, ಹಾವೇರಿ ಆಗಲಿ, ತುರುವೇಕೆರೆ ಆಗಲಿ, ಚನ್ನರಾಯಪಟ್ಟಣ ಆಗಲಿ, ಕೆ ಆರ್ ಪೇಟೆ, ಮೈಸೂರು ತನಕ ನಮ್ಮ ಡೀಲರ್ಗಳಿದ್ದಾರೆ. ನೀವು ನಮಗೆ ಕಾಲ್ ಮಾಡಿದ್ರೆ ನಾವು ನಿಮಗೆ ಡೈರೆಕ್ಟಾಗಿ ಹೇಳಿ ಅಲ್ಲಿಂದ ನಿಮಗೆ ಪ್ರೊವೈಡ್ ಮಾಡಿಸ್ತೀವಿ ಸ್ಪೇರ್ ಪಾರ್ಟ್ಸ್ ಎಲ್ಲ. ಸರ್, ನಮ್ಮ ಅಂಗಡಿ ಅರಸೀಕೆರೆ ಜಾಜೂರ್ಗೆ ಹೋಗೋ ರೋಡ್ ಬೇರೆ ರೋಡ್ನಲ್ಲಿ ಬರುತ್ತೆ, ಹಾಸನ ಜಿಲ್ಲೆ.